ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು syedhidayath. ಕರ್ನಾಟಕದಲ್ಲಿ ಸದ್ಯ ರಾಜಕೀಯ ಚದುರಂಗ ಉಲ್ಟಾ ಪಲ್ಟಾ ಆಗಿದೆ. ಸಿಎಂ ಕುರ್ಚಿಗಾಗಿ ಕಾಂಗ್ರೆಸ್ ಬೀದಿಯಲ್ಲಿ ವಾಕ್ ಸಮರಕ್ಕೆ ಸಜ್ಜಾಗಿದೆ. ಪರಿಸ್ಥಿತಿ ಸರ್ಕಾರ ಉರುಳುವ ಹಂತಕ್ಕೆ ಬಂದು ತಲುಪಿದೆ. ಕಾಂಗ್ರೆಸ್ನಲ್ಲಿ ಡಿಕೆ ಶಿವಕುಮಾರ್, ಸಿದ್ದರಾಮಯ್ಯ ನಾನಾ ನೀನಾ ಅನ್ನೋ ಪೈಪೋಟಿಗೆ ಬಿದ್ದಿದ್ದಾರೆ. ಡಿಕೆ ಶಿವಕುಮಾರ್, ಸಿದ್ದರಾಮಯ್ಯ ತಮ್ಮ ಸ್ಥಾನ ಬಿಟ್ಟುಕೊಡಲಿ ಅಂತ ಆಶಿಸುತ್ತಿದ್ದಾರೆ. ಸಿದ್ದರಾಮಯ್ಯ ತಮ್ಮ ಬಣದಿಂದ ಡಿಕೆಶಿ ಕನಸಿಗೆ ತಣ್ಣೀರು ಎರಚುವ ಕೆಲಸ ನಿರಂತರವಾಗಿ ಸಾಗ್ತಾ ಇದೆ. ಇದರ ಪರಿಣಾಮ ಕಾಂಗ್ರೆಸ್ನಲ್ಲಿ ಕೆಸರಿನ ರಾಜಕೀಯ ಶುರುವಾಗಿದೆ. ಸಿಎಂ ಕುರ್ಚಿ ಬಿಡೋದಕ್ಕೆ ಸಿದ್ದರಾಮಯ್ಯ ಒಪ್ಪಿಕೊಳ್ತಾ ಇಲ್ಲ. ಸಿಎಂ ಕುರ್ಚಿಗಾಗಿ ಡಿಕೆಶಿ ತಮ್ಮದೇ ದಾಳವನ್ನ ಬಹಿರಂಗವಾಗಿ ಉರುಳಿಸುತ್ತಿದ್ದಾರೆ. ಈ ಪ್ರಕಾರ ಸಿದ್ದರಾಮಯ್ಯ ಡಿಕೆಶಿ ಪ್ರಾಬಲ್ಯ ಕಡಿಮೆ ಮಾಡೋದಕ್ಕೆ ರಾಜ್ಯದಲ್ಲಿ ಒಕ್ಕಲಿಗರಿಗೆ 3 ಡಿಸಿಎಂ ಸ್ಥಾನ ಬೇಕು ಅಂತ ಕೇಳ್ತಾ ಇದ್ದಾರೆ. ಆದ್ರೆ ಇದು ತರಕಾರಿ ಕಾಳುಗಳಲ್ಲ ರಸ್ತೆಯಲ್ಲಿ ಕೊಡೋದಕ್ಕೆ. ಇದನ್ನ ತಿಳಿಯಬೇಕಾದ ರಾಜಕೀಯ ನೇತಾರರು ತಮ್ಮ ಪಾರ್ಟಿ ಲೀಡರ್ಗಳನ್ನ ಪಕ್ಷದ ವೇದಿಕೆಯಲ್ಲಿ ಕೇಳದೆ ಸಿದ್ದು ಬಲದೊಂದಿಗೆ ಡಿಕೆಶಿಗೆ ಮುಜುಗರ ಹೆಚ್ಚಿಸಿ ಶಕ್ತಿ ಕುಗ್ಗಿಸೋದಕ್ಕೆ 3 ಡಿಸಿಎಂ ಬೇಕು ಅಂತ ಹೇಳಿಸ್ತಾನೆ ಇದ್ದಾರೆ ಅನ್ನೋದು ರಾಜಕೀಯ ನಾಯಕರ ವಾದ. ಹಾಗೆ ಡಿಕೆ ಶಿವಕುಮಾರ್ ಏನು ಸುಮ್ಮನೆ ಕೂತ್ಕೊಂಡಿಲ್ಲ. ಮುಂದಿನ ಒಂದು ವರ್ಷದಲ್ಲಿ ಸಿಎಂ ಕುರ್ಚಿ ಬಿಡೋದಕ್ಕೆ ರೆಡಿಯಾಗಿ ಅಂತ ಸಿದ್ದುಗೆ ಪರೋಕ್ಷವಾಗಿ ಹೇಳೋದಕ್ಕೆ ಹೊರಟಿದ್ದಾರೆ. ಇದಕ್ಕೆ ಇಂಬು ನೀಡುವಂತೆ ವಿಶ್ವ ಒಕ್ಕಲಿಗರ ಮಠದ ಶ್ರೀ ಚಂದ್ರಶೇಖರ ಸ್ವಾಮೀಜಿ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮುಂದೆಯೇ ಹೇಳಿರೋದು ಬಹಳ ಚರ್ಚೆಗೆ ಗ್ರಾಸವಾಗಿದೆ. ಹೀಗೆ ಡಿಕೆಶಿ ರಾಜಕೀಯವಾಗಿ ಮಠಗಳ ಅಂಗಳದವರೆಗೂ ಹಾಗೆ ಒಕ್ಕಲಿಗ ಜಾತಿ ರಂಗು ಬಳೆಯಲು ಮುಂದಾಗಿದ್ದಾರೆ. ಹೀಗೆ ಜಾತಿ ಬಣ್ಣ ಹಾಕುವುದರಿಂದ ಕಾಂಗ್ರೆಸ್ ಗೆಲುವಿನಲ್ಲಿ ಒಕ್ಕಲಿಗರ ಪಾತ್ರ ದೊಡ್ಡದು ಅಂತ ಘೋಷಣೆ ಮಾಡೋದೇ ಆಗಿದೆ. ಹಾಗೆ ತಿಳಿದಿರಲಿ, ಜಾತಿ ಲೆಕ್ಕಾಚಾರದಲ್ಲಿ ಸಿದ್ದು ಟೀಮ್ ಸ್ಟ್ರಾಂಗ್ ಆಗ್ತೈತೆ. ಹಾಗೆ ಒಕ್ಕಲಿಗ ನಾಯಕರ ಬಳಿಯೇ ಡಿಸಿಎಂ ಅಸ್ತ್ರ ಪ್ರಯೋಗ ಮಾಡಿಸ್ತಾ ಇದ್ದಾರೆ. ಈ ಹಾದಿ ಬೀದಿ ಸಿಎಂ ಕುರ್ಚಿ ಗಲಾಟೆ ಈಗ ದೆಹಲಿ ಅಂಗಳಕ್ಕೂ ತಲುಪಿದೆ. ಈ ಪ್ರಕಾರವಾಗಿ ಸಿಎಂ ಸಿದ್ದರಾಮಯ್ಯ ಸದ್ಯ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಬಳಿಯೂ ಮಾತನಾಡಿದ್ದಾರೆ. ಇನ್ನು ಡಿಕೆಶಿ ಸಿಎಂ ಕುರ್ಚಿ ಆಸೆ ಬಿಡ್ತಾ ಇಲ್ಲ. ಹಾಗೆ ಸಿದ್ದು ತಮ್ಮ ದಾಳ ಹೂಡೋದನ್ನ ನಿಲ್ಲಿಸ್ತಾ ಇಲ್ಲ. ಏನೂ ಮಾಡದೆ ಬಿಜೆಪಿಗಂತೂ ಕಾಂಗ್ರೆಸ್ ಒಳಜಗಳ ಲಾಭ ಮಾಡಿಕೊಡೋ ನಿರೀಕ್ಷೆ ಹುಟ್ಟಿಸಿದೆ. ಈ ವಿವಾದ ಇವತ್ತಿನದಲ್ಲ, ಬದಲಾಗಿ ಕಾಂಗ್ರೆಸ್ ಸರ್ಕಾರ ಬಹುಮತವನ್ನ ಕರ್ನಾಟಕದಲ್ಲಿ ಪಡೆದಾಗಿನಿಂದಲೂ ಅಸ್ತಿತ್ವದಲ್ಲಿದೆ. ಕಾರಣ, ಕಾರ್ಯಕರ್ತರ ಸಂಘಟಿಸಿ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಕಾಂಗ್ರೆಸ್ ಅಧಿಕಾರಕ್ಕೆ ತಂದ್ರು. ಹಾಗೆ ಸಿದ್ದರಾಮಯ್ಯ ಹಳೆ ಕಾಂಗ್ರೆಸ್ ಲೀಡರ್ ಕರ್ನಾಟಕದಲ್ಲಿ ಪಾರ್ಟಿ ಅಧಿಕಾರಕ್ಕೆ ಬರಲು ಮುಖ್ಯ ಕಾರಣ. ಹೀಗಾಗಿ ಗೆದ್ದ ಕೂಡಲೇ ಇಬ್ರು ನಾಯಕರು ದೆಹಲಿ ಕಡೆ ಮುಖ ಮಾಡಿದ್ರು. ಡಿಕೆ ಅಂತೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಕಣ್ಣೀರು ಹಾಕಿ ಕಾಂಗ್ರೆಸ್ ಗೆಲ್ಲಿಸಲು ತಮ್ಮ ಶ್ರಮವನ್ನ ಹೈಕಮಾಂಡ್ಗೆ ತೋರಿಸಲು ಹರಸಾಹಸ ಪಟ್ರು. ವಿಪರ್ಯಾಸ ಅಂದ್ರೆ ಈ ಕಣ್ಣೀರು ಡಿಸಿಎಂಗೆ ಸಾಕಾಗುವಂತೆ ಮಾಡ್ತು. ಸೀನಿಯರ್ ಲೀಡರ್ ಅಂತ ಸಿದ್ದರಾಮಯ್ಯಗೆ ಪಟ್ಟಾನೂ ಬಂತು. ಆ ವೇಳೆ ದೊಡ್ಡ ಸುದ್ದಿ ಮಾಡಿದ್ದು 2.5 ವರ್ಷ, 2.5 ವರ್ಷ ಡಿಕೆಶಿ ವರ್ಸಸ್ ಸಿದ್ದು ಸಿಎಂ ಆಗಿ ಅಧಿಕಾರ ನಡೆಸೋದಕ್ಕೆ ತೀರ್ಮಾನ ನಡೀತು ಅಂತ ಸುದ್ದಿ ಆಗಿತ್ತು. ಲೋಕಸಭಾ ಚುನಾವಣೆ ಬೆನ್ನಲ್ಲೇ ಕಾಂಗ್ರೆಸ್ಗೆ ಕರ್ನಾಟಕದಲ್ಲಿ ಕೊಂಚ ಲಾಭ ಆಗಿದೆ. ಇನ್ನು ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ವರ್ಷವೂ ಕಳೆದಿದೆ. ಹೀಗಾಗಿ ಸದ್ಯ ಡಿಕೆಶಿ ಸಿಎಂ ಆಸೆ, ಸಿದ್ದು ಡಿಕೆಶಿ ವಿರುದ್ಧದ ಅಧಿಕಾರದಿಂದ ದೂರ ಇಡುವ ಅಸ್ತ್ರಗಳೂ ಜೋರಾಗಿದೆ. ಈ ತಿಕ್ಕಾಟ ಜೋರಾಗಿ ಬಿಟ್ರೆ ಕಾಂಗ್ರೆಸ್ ಸರ್ಕಾರ ಉರುಳೋದು ಮಾತ್ರ ಪಕ್ಕ. ಸೊ ಕಾಂಗ್ರೆಸ್ ಸರ್ಕಾರದ ಕೌಂಟ್ ಡೌನ್ಗೆ ವೇದಿಕೆ ಸಜ್ಜಾಗ್ತಾ ಇದೆ. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ ಫಿಕ್ಸ್. ಸ್ಟಾಕ್ ಫ್ಯಾಕ್ಟ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. 3 months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.